Friends, welcome to my new vlog. ಇದು ನನ್ನ ಫಸ್ಟ್ನೇ ಬ್ಲಾಗು. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಜಿಮ್ಮಿಗೆ ಹೋಗ್ತಿದ್ವಿ. ನೋಡಿ ನಮ್ಮ ಫ್ರೆಂಡ್ಸು, ಹಾಯ್ ಅನ್ರೋ. ಸೊ ಬನ್ನಿ ಹೋಗೋಣ ಜಿಮ್ಗೆ. ನೋಡಿ ಇವಾಗ ಜಿಮ್ ಹೋಗ್ತಿದ್ವಿ, ಆನ್ the ವೇಲಿದ್ವಿ. ಗೈಸ್, ನಾವೆಲ್ಲ ಜಿಮ್ಮಿಗೆ ಬಂದಿದ್ವಿ. ನೋಡಿ ನಮ್ಮ ಫ್ರೆಂಡ್ಸು, ಇವನ ಹೆಸರು ಉಲ್ಲಾಸ್ ಅಂತ. ಹಾಯ್ ಏನೋ ಉಲ್ಲಾಸ್. ಅವನ ಹೆಸರು ಗಗನ್ ಅಂತ. ಹಾಯ್ ಏನೋ. ನೋಡಿ ಜಿಮ್ಮಿಗೆ ಬಂದಿದ್ವಿ, ನಮ್ಮ ಜಿಮ್ಮಿದು ಬಾಂಟೋನ್ ಅಂತ. ಬನ್ನಿ ಹೋಗೋಣ. ಇಲ್ಲಿ ಫ್ರೆಂಡ್ಸ್ ನಾವೆಲ್ಲ ಬಂದಿದ್ವಿ ಡ್ರೆಸ್ಸಿಂಗ್ ರೂಮಲ್ಲಿ. ಇವಾಗ ಶೂ ಎಲ್ಲ ಚೇಂಜ್ ಮಾಡ್ಬಿಟ್ಟು ನಾವು ಹೋಯ್ತೀವಿ. ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಕೂತವ್ರು ಇಲ್ಲೇ. ಹಾಯ್ ಅನ್ರೋ. ಇವಾಗ ಶೂ ಚೇಂಜ್ ಮಾಡ್ಬಿಟ್ಟು ಹೋಯ್ತೀವಿ ವಾಮಪ್ಗೆ. ಇವತ್ತು ನಮ್ಮದು ಲೆಗ್ಗು ಮತ್ತು ಶೋಲ್ಡರ್ ಡೇ ಐತೆ. ಸೊ ಬನ್ನಿ ಹೋಗೋಣ. ಫೈನಲಿ ಗೈಸ್ ನಾವೆಲ್ಲ ವಾಮಪ್ ಏರಿಯಾಗೆ ಬಂದಿದ್ವಿ. ವಾಮಪ್ ಮಾಡಿ ಲೆಗ್ ಹೊಡ್ಯಕ್ಕೆ ಹೋಯ್ತೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ವಾಮಪ್ ಮಾಡ್ತಾರೆ ನೋಡಿ. ನಾವು ವಾಮಪ್ ಏರಿಯಾ ಹೆಂಗೈತೆ. ಸೈಕ್ಲಿಂಗ್ ಮಾಡ್ತಾವನು ಉಲ್ಲಾಸ್ ಇವಾಗ. ಇವನು ಈ ಕಡೆ ಸೈಕ್ಲಿಂಗ್ ಮಾಡ್ತಾವನೆ.
ನೋಡಿ ಫ್ರೆಂಡ್ಸ್, ಫುಲ್ಲು ಜೋಶಲ್ಲೆಲ್ಲ ಫುಲ್ ಎಲ್ಲ ಸೆಟ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಫುಲ್ಲು ಎಲ್ಲ ಹೊಡಿತಾವನ್ ಜೋಶಲ್ಲಿ. ಸೆವೆಂಟಿ ಫೈವ್ ವೇಟ್ ಹಾಕೊಂಡವನೆ. ನೆಕ್ಸ್ಟ್ ಟೈಮ್ ಹಾಕೊಂತಾನಂತೆ, ಏನೋ ಮಾಡಲಿ ಬಿಡಿ. ಇವ್ ನೋಡಿ ಗಗನು ಲೆಗ್ ಮಾಡಿ ಮಾಡಿ ಸಾಕಾಗಿದೆ ಅಂತ ಹೋಗಿ ಸುಮ್ಮನೆ ನಿಂತಿರ್ತಾನೆ. ಸುಮ್ಮನೆ ಜಿಮ್ಮಿಗೆ ಬ ಕಾಸು ಕೊಡೋದು, ಬಂದು ಸುಮ್ಮನೆ ನಿಂತ್ಕೊಳ್ಳೋದು ನೇಚರ್ ನೋಡೋಕ್ಕೆ. ಅವ್ರ ಮನೆ ಟೆರಸ್ಗೆ ಹೋದ್ರೆ ನೇಚರ್ ಸಿಗುತ್ತೆ, ಇಲ್ಲೇ ಬರ್ತಾರೆ. Last five, come on.
ಒಂದ್ಸತಿ ಇವ್ನು ನೋಡಿ ಗೈಸ್, ಲೆಗ್ಗು ಹೆಂಗೈತೆ ಎಲ್ಲ ಹೊಡಿ. ಹಾಂ, last five, come on. One two three four five. ಇವನ್ನೇನೋ ಮಾಡೋದಿಲ್ಲ, ಸುಮ್ಮನೆ ನಿಂತಿರ್ತಾನೆ ಜಿಮ್ಮಲ್ಲಿ. ಜಿಮ್ಮು ದುಡ್ಡು ಕೊಟ್ಟು ಸುಮ್ಮನೆ ಆಟ ಆಡೋ ಬರ್ತಾನೆ, ಏನೋ ಮಾಡೋದಿಲ್ಲ.
ನೋಡಿ ಫ್ರೆಂಡ್ಸ್, ಆಲೆ ಅರ್ಧ ಗಂಟೆ ಆಯ್ತು, ಇನ್ನು ಒಂದೇ ಇನ್ನು ಒಂದೇ ಎಕ್ಸಸೈಸಲ್ಲೇ ಅವನೇ. ಏನು ಮಾಡೋದ ಫ್ರೆಂಡ್ಸ್, ಸುಮ್ಮನೆ ದುಡ್ಡು ಕಟ್ತಾನೆ. ಆಲೆ ಆರು ತಿಂಗಳಾಯ್ತು ಜಿಮ್ ಸೇರಿ, ಫ್ಯಾಟ್ ಒಂಚೂರು ಕರಗಿಲ್ಲ. ನೋಡಿ ಏನು ಸ್ಟೈಲಾಗಿ ವಾಕ್ ಮಾಡ್ಕೊಂಬತ್ತಾನೆ. ಇವನ್ ಬಿಡಿ ಫ್ರೆಂಡ್ಸ್, ಫುಲ್ಲು ಸ್ಟೀಲ್ ಬಾಡಿ, ಸಕ್ಕತ್ತಾಗಿ ಮಾಡ್ತಾನೆ ಮಾತ್ರ. ಜಿಮ್ಗೋಸ್ಕರ ಬೇಕು ಅಂದ್ರೆ ಟ್ರೈನಿಂಗ್ ತಂತಾನೆ, ನೋಡೋಣ.
ಮುಗಿತೇನೋ ನೀನು?
ನೋಡಿ ಇಷ್ಟೆಲ್ಲ ವೆಯ್ಟ್ ಹಾಕೊಂಡೆಲ್ಲ ಮಾಡ್ತಾವ್ರೆ. Last five, come on. ಏನು ಫುಲ್ಲು ಗುದ್ಲಿ ತಗೊಂಡು ಆಗಿರೋ ಥರ ಕೆಲಸ ಸುಸ್ತಾಗಿರೋ ಥರ ಹೇಳ್ತಾವನೆ.
ಸೊ ಗೈಸ್ ಇವಾಗ ನಾನು ಮುಗೀತು. ಇವಾಗ ಉಲ್ಲಾಸ್ ಮಾಡ್ತಾವನೆ. ಇವ್ ನೋಡಿ ಸುಮ್ಮನೆ ಕೂತವನೆ ಗಗನು. ಓಯ್ ಗಗನ್, ಗಗನ್.
ಏನೋ ಸುಮ್ಮನೆ ಕೂತಿರ್ತೀಯಲ್ಲೇ. ನೋಡಿ ಇವಾಗ ಏನು ಮಾಡ್ತಾವನೆ, ಇಷ್ಟಾಗುತ್ತಾ ನೋಡೋಣ. ಎಷ್ಟಾಗ್ತಿದ್ಯೋ?
ತರ್ಟಿ.
ತರ್ಟಿ ಹಾಕೋಣ ಅಂತ ಹೊಡಿ. ಎಸ್ ನೋಡಿ ಹೋಯ್ತು, ಹೊಡಿತಾವನೆ. ಫೈನಲಿ ನಾವು ಎರಡು ವರ್ಕೌಟ್ ಮುಗೀತು. ಇವಾಗ ಸ್ಕ್ವಾಡ್ ಹೊಡೆಯಕ್ಕೆ ಬಂದಿದ್ದೀವಿ. ಅರ್ಧ ಗಂಟೆ ಕಾಯ್ತಿದ್ದೀವಿ ಗೈಸ್. ಅರ್ಧ ಗಂಟೆ ಆಮೇಲೆ ಸಿಕ್ಕೈತೆ ಸ್ಕ್ವಾಡು. ನೋಡಿ ಇವಾಗ ಗಗನು ಇವರೆಲ್ಲ, ಇವ್ರಿಗೆಲ್ಲ ಒಂದು ಚಾಲೆಂಜ್ ಕೊಡೋಣ. ಓಯ್, ಇಷ್ಟು ಕೆ ಜಿ ಸ್ಕ್ವಾಡ್ ಹೊಡಿತೀಯಾ? ಇಷ್ಟು ಕೆ ಜಿ ಹೊಡಿತೀಯಾ?
ಎಪ್ಪತ್ತು.
ಏ ಎಪ್ಪತ್ತಲ್ಲ ಆಗಲ್ಲ, ಹೇಳ ಎಷ್ಟು ಹೊಡಿತೀಯಾ? ಫಿಫ್ಟಿ. ಓಕೆ, ನೀನು ಇಷ್ಟು ಹೊಡಿತೀಯಾ?
ಹಂಡ್ರೆಡ್.
ಹಂಡ್ರೆಡ್. ಸೊ ಗೈ ನಾನು ಇವತ್ತು ಹಂಡ್ರೆಡ್ ಪಿ ಆರ್ ಹೊಡಿತೀನಿ, ನೋಡೋಣ ಇವರಿಬ್ರು ಹೊಡೆಯೋಕ್ಕಾಗುತ್ತಾ ಇಲ್ವ ಅಂತ. ಸೊ ನೋಡೋಣ, ಚಾಲೆಂಜ್ ಮಾಡಿದ್ವಿ. ಸೊ ನಡಿ ಹೊಡೆಯೋಣ ಇವಾಗ.
ನೋಡಿ ಫ್ರೆಂಡ್ಸ್, ಹಂಡ್ರೆಡ್ ಹೊಡಿತೀನಿ ಅಂತ ಚಾಲೆಂಜ್ ಕೆಟ್ಟು ಹೊಡಿತಾವನೆ. ನೋಡೋಣ, ಎರಡು ಒಂದು ಹೊಡ್ದ. ಹೊಡಿತಾನೆ, ಹೊಡಿಲಿ ಹೊಡಿಲಿ, ಎಷ್ಟು ಹೊಡಿತಾನ ಅಷ್ಟು ಹೊಡಿಲಿ. ನಾಲ್ಕು ಹೊಡ್ದ, ಐದು ಹೊಡ್ದ, ಆರು.
ಸೊ ಫೈನಲ್ ಗೈಸ್ ನಮ್ದು ಲೆಗ್ ಮುಗೀತು. ಇವಾಗ ತಾನೇ ಸ್ಕ್ವಾಡ್ ಹೋಗಿ ಬಂದಿದ್ದೀನಿ. ಸ್ಕ್ವಾಡ್ ಹೊಡೆದು ಇವಾಗ ಮಲ್ಕೊಂಡಿದ್ದೀನಿ ಗೈಸ್. ಹೆವಿ ಸುಸ್ತಾಗ್ಬಿಡೈತೆ. ಯಾಕಂದರೆ ಲೆಗ್ ಯಾವ ಥರ ವರ್ಕೌಟ್ ಅಂದರೆ ಲೆಗ್ ಮಾಡಿದಾಗ ಹೆವಿ ಸುಸ್ತಾಗುತ್ತೆ. ಸೊ ಇನ್ನೊಂದು ಬೇರೆ ಇನ್ನೊಂದು ವರ್ಕೌಟ್ ಐತೆ ಇವಾಗ. ಇವಾಗ ಇನ್ನೊಂದು ಶೋಲ್ಡ್ರ್ ಹೊಡಿಬೇಕು. ಸೊ ಬನ್ನಿ ಶೋಲ್ಡ್ರ್ ಹೊಡೆಯಕ್ಕೆ ಹೋಗೋಣ.
ನೋಡೋನು.
ನೋಡಿ ಆಟ ಆಡ್ತಾವ್ರು ಶೋಲ್ಡ್ರ್ ಹೊಡೀರೋ ಅಂದರೆ. ನೋಡಿ ಅವ್ನು ಕುತ್ಕೊಂಡೇ ಬಿಟ್ಟ. ಇಷ್ಟು ಲೆಗ್ ಹೊಡೆದು ಹೊಡೆದು ಸುಸ್ತಾಗೈತೆ ಅಂದ್ರೆ ಅವ್ನಿಗೆ. ಇವ್ ನೋಡಿ ಆಟ ಆಡ್ತಾವನೆ. ಸೊ ಬನ್ನಿ, ಇದು ಶೋಲ್ಡ್ರ್ ಪ್ರೆಸ್ಸು, ಶೋಲ್ಡ್ರ್ ಪ್ರೆಸ್ ಹೊಡಿಯೋಣ.
ಮುಗಿದು ಫ್ರೆಂಡ್ಸ್, ಶೋಲ್ಡರ್ಗೆ ಬಂದಿದ್ದೀವಿ. ಇವನೇನೋ ಮಾಡೋಕ್ಕಂತ ಹಾಕೋಣೆ, ತರ್ಟಿ ಕೆ ಜಿ ಹಾಕೋಣೆ. ನಾವು ಫಿಫ್ಟೀನ್ ಹೊಡಿಯೋಕ್ಕೆ ಅಲ್ಲಾಡ್ತೀವಿ, ತರ್ಟೀನೆಲ್ಲ ಹೊಡಿ. ನಾಳೆ ಬೆಳಿಗ್ಗೆ ಎದ್ದಾಗ ಗೊತ್ತಾಗುತ್ತೆ ಏನಾಗಲ್ಲ ಅಂತ. ಅವ್ನು ನೋಡಿ ಫ್ರೆಂಡ್ಸ್ ಹೆಂಗೆ ಕುಂತವನೆ, ಸೇಮ್ ಹೆಂಗೆ ಕುಂತವ್ ನೋಡಿ ಫ್ರೆಂಡ್ಸ್. ಅವನು ಅವನ ಫ್ರೆಂಡ್ ಅವನು. ಅದೇನೋ ಕಾಲೇನೋ ಬೇದಿ ಥರ ಆಗೈತೆ ಅಂತ ಅವ್ನು ಲೈಟಾಗಿ ಆ ಥರ ಕುಂತವನೆ.
ಹೋಗ್ರು ಶೋಲ್ಡ್ರ್ ಹೊಡೀರೋ, ಏನು ಮಾಡ್ತೀರಲ್ಲೋ, ಹೊಡೀರಲ್ಲೋ. ಗಾಯ್ಸ್ ಇವ್ರದ್ದು ಏನು ಗೊತ್ತಾ ಜಿಮ್ಮು, ಇವ್ರು ಜಿಮ್ಮೆಲ್ಲ ಬರೋದು ಬರೀ ಆಟ ಆಡೋಕ್ಕೆ, ಅಂತೂ ನೀಟಾಗಿ ಮಾಡಲ್ಲ. ಆರು ಸಾವಿರ ಸುಮ್ಮನೆ ಕಟ್ಟವ್ರೆ, ಜಿಮ್ ಅಂತೂ ಮಾಡಲ್ಲ. ಈ ಫಸ್ಟು ಇವ್ನು ಡುಮ್ಮ ಏನೋ ಮಾಡೋದೇ ಇಲ್ಲ, ಬರೀ ಆಟ ಆಡ್ತಾರೆ.
ಅವನು ನೋಡಿ, ಅವ್ನು ಫೋನ್ ನೋಡ್ಕೊಂಡು ಶೋಲ್ಡ್ರು ಚೆಸ್ಟು ಲೆಗ್ ಎಲ್ಲ ಒಂದೇ ಹೊಡಿತಾನೆ ನೋಡು. ಗಗನ್ ಫ್ರೆಂಡು ಅವ್ನು ಟೋಪಿ ನೋಡಿಲ್ಲ, ಟೋಪಿ ಮಾಡ.
ಟೋಪಿ ವಾಲ ಬೈ, ನೀನು ಮಾಡೋ, ನೀನು ಇಷ್ಟು ಕೆ ಜಿ ಹಾಕೊಂಡು ನೋಡಿ, ನೀನು ಇಪ್ಪತ್ತು ಕೆ ಜಿ ಹಾಕೊಂಡ್ರೆ ಹಾಕೊಳ್ಳಲ್ಲ, ಆಗಲ್ಲ ಅಂತಾನೆ. ಹೊಡಿ ಹೊಡಿಯೋ, ಏನು ನೋಡ್ತಿದ್ಯೋ? ಇವ್ ನೋಡಿ ಸುಸ್ತಾಗ್ಬಿಟ್ಟವನು ಪಾಪ, ಇವ್ನು ಲೆಗ್ ಹೊಡೆದು ಹೊಡೆದು ಸುಸ್ತಾಗ್ಬಿಟ್ಟವನೆ, ನಡೆಯೋಕೈತಿಲ್ಲ ಇವನ ಕೈಲಿ. ಸೊ ಇವಾಗ ಶೋಲ್ಡ್ರ್ ಮುಗಿಸ್ಬಿಟ್ಟು ಮನೆ ಹೋಗೋಣ. ಮುಗೀತು, ಇವಾಗ ಮನೆ ಹೋಗ್ತಿದ್ವಿ. ನೋಡಿ ಎಲ್ಲ ಹೋಗೋರೆ ಎಲ್ಲ.
ನೋಡಿ ಲಾಗಿನ್ ಇವಾಗ ಲೆಗ್ ಹೊಡ್ದಾರೆ, ಹಿಡಿಯೋಕ್ಕಾಯ್ತಿಲ್ಲ ಅವ್ರ ಕೈಲಿ. ನೋಡಿ ಹೆಂಗ್ ಬರ್ತಾವ್ರೆ, ನೋಡಿ ಹೆಂಗ್ ಬರ್ತಾವ್ರೆ. ಲೇ ಬರ್ರೋ, ಯಾಕೆ ನಾಟಕ ಆಡ್ತೀರಲ್ಲಿ? ಏನು ಆಗಿಲ್ಲ ಗೈಸ್, ಆದರೂ ಹಂಗೆ ನಾಟಕ ಆಡ್ಬೇಕಲ್ವ ಸ್ವಲ್ಪ ಅಂತ ಆಡ್ತಾವ್ರೆ ಅಷ್ಟೇ. ನೋಡಿ ನೋಡಿ ಇವರೆಲ್ಲ ಜಿಮ್ ಬರೋದು ಅದಕ್ಕೆ. ಚಪ್ಪಲಿ ಎಲ್ಲಿ ಸಿಗ್ತಾನೆ ನೋಡು.
ಹಾಯ್ ಫ್ರೆಂಡ್ಸ್, ಫುಲ್ ಲೆಗ್ಗೆಲ್ಲ ಹಿಂಗೆ ಪಚ್ಚಿ ಪಚ್ಚಿಕತ್ತೆ ಹೊಡೆದು ಹೊಡೆದು ಫುಲ್ಲು ಬಾಡಿ ಎಲ್ಲ ಜಿಮ್ ಆಗ್ಬಿಡಗೆ
ನೋಡಿ ಡುಮ್ಮ ಹೋದ, ಗಾಡಿ ಎತ್ಕೋತಾನೆ. ಇವಾಗ ಮನೆ ಹೋಯ್ತೀವಿ.
ನೋಡಿ. ಆ ಥರ ಒಂದು ಲಾರಿ ತಗೊಂಡ ಬುಕ್ ಮಾಡ್ತೀವಿ.
ನೋಡಿ ಇವ್ನ ಡ್ರೀಮ್ ಲಾರಿ ಅದೇ ಟಿಪ್ಪರು ಡ್ರೀಮ್ ಲಾರಿ ಇವಂದು. ನಿನ್ನ ಡ್ರೀಮ್ ಲಾರಿ ಯಾವ್ದು?
ನನ್ನ ಡ್ರೀಮ್ ಗಾಡಿ ಡ್ರೀಮ್ ಗಾಡಿ ತೋರಿಸ್ತೀನಿ ಇಲ್ಲ. ಐದು ನಿಮಿಷ ಇರು ಮಚ್ಚ, ಐದು ನಿಮಿಷ ತೋರಿಸ್ತೀನಿ. ಐದು ನಿಮಿಷ, ಐದು
ಇವನ್ ಡ್ರೀಮ್ ಗಾಡಿ ಯಾವುದು ಅಂತೆ?
ಅಲ್ಲಿ ಬರ್ತೈತೆ ನೋಡಲ್ಲಿ, ಅಲ್ಲಿ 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 ಬರ್ತೈತೆ ನೋಡು
ಏ ಅದೆಲ್ಲ ಇರಲಿ, ಇರ ಮಚ್ಚ, ಎರಡು ನಿಮಿಷ ಇರ.
ಯಾವ್ದು?
ಆ ರೋಲರ್.
ಸೊ ಗೈಸ್ ಇವನು ಡ್ರೀಮ್ ಗಾಡಿ ಇದ್ದಂತೆ, ಸಿಮೆಂಟ್ ಗಾಡಿ ಅಂತೆ.
ಏ ನಾನು ತೋರಿಸ್ತೀನಿ,
ನಡೀರಿ ಇವಾಗ ಹೋಗೋಣ ಮನೆಗೆ. ನಡಿಯಲಿ ಮನೆಗೆ ನಡಿಯೋ.
ಇರೋ ಒಂದು ನಿಮಿಷ.
ನೋಡಿ ಗಾಡಿ ಅಲ್ಲಿ ಪಾರ್ಕ್ ಮಾಡೋಣ, ಹೋಗೋಣ ಇವಾಗ ಮನೆಗೆ. ತಗೊಂಬರ್ರೋ ಬೇಗ. ನೋಡಿ ಗೈಸ್, ಎತ್ತೂರು ಕವಾಸಕಿನ ಇವಾಗ ಹೋಗೋಣ ಮನೆಗೆ. ಇದೆ ನಮ್ಮ ಕವಾಸಕಿ, ಇದೆ ನಮ್ಮ ರೋಲ್ಸ್ ಇದೆ ನಮ್ಮದು ಟಿ ವಿ ಎಸ್ ಎಲ್ಲ ಇದೆ. ನೋಡಿ ಹೆಂಗೆ ಕೂತವನೆ ಡುಮ್ಮ, ಜಾಗನೇ ಸಾಲಲ್ಲ ಇಲ್ಲಿ. ನೋಡಿ ನನ್ನ ಜಾಗ ಎಷ್ಟು ಬಿಟ್ಟಾರೆ, ಕೂತ್ಕೊಳ್ಳೋಕ್ಕಾಗಲ್ಲ. ನಡೀರ ಆ ಕಡೆ. ಹಾಂ ನಡಿಯೋ.
ಇದೊಂದು ಚಿಕ್ಕ ಮೌಂಟೇನ್ ಅಂದ್ರೆ ಫೈನಲಿ ಗಾಯ್ಸ್, ನಾವಂತೂ ಜಟ್ಕಾ ಗಾಡಿ ಓಡಿಸಿ ಸಾಕಾಯ್ತು, ಈಗ ಬುಲೆಟ್ ಗಾಡಿ ಓಡಿಸ್ತಾ ಇದೀವಿ.
ಫೈನಲಿ ಗೈಸ್ ಮನೆ ಹೋಯ್ತಿದ್ವಿ ನೋಡಿ. ಸೊ ಗೈಸ್ ಇವಾಗ ಫೈನಲಿ ಮನೆ ಹೋಯ್ತಿದ್ವಿ.
ತೆಗಿ ತೆಗಿ ತೆಗಿ, ಆರ್ಸ್ ಆರ್ಸು.
ಸೊ ಜೈ ಶ್ರೀರಾಮ್.
ಈಗಲೇ ನಾವು
ನೋಡಿ ಗುರು ಏನು ಕತ್ಲೆ ಅಪ್ಪ. ನೋಡಿ ಈಗ ಉಲ್ಲಾಸ್ ಗಾಡಿ ಓಡಿಸ್ತಾನೆ. ಇವಾಗ ಮನೆ ಹೋಯ್ತಿದ್ವಿ. ಈ ಕಡೆ ಫುಲ್ಲು ಫಾರೆಸ್ಟು. ಈ ಕಡೆ ಬರಕಂತೂ ತುಂಬಾ.
ಇದು ನಮ್ಮ ನಮ್ಮ ಕಾಲೇಜ್ ವಿದ್ಯಾ ಸಂಸ್ಕಾರ, ಇದು ಸ್ಕೂಲು, ಇದು ಕಾಲೇಜು.
ಇದು ವಿದ್ಯಾ ಸಂಸ್ಕಾರ ಕಾಲೇಜು ಸ್ಕೂಲು ಎರಡು ಐತೆ. ಇವ್ನ್ ಗಗನ್ ಇದೇ ಕಾಲೇಜ್ ಹೋಗೋದು.
ಮಾಡ್ತೀನಿ, ನಂಬಲ್ಲ ಜನಗಳೆಲ್ಲ.
ನೋಡಿ ಇವ್ನು ಕಾಲೇಜ್ ನೋಡಿ, ಇದೇ ಕಾಲೇಜ್ ಬರೋದು ಗಗನು.
ವಿದ್ಯಾ ಸಂಸ್ಕಾರ
ಏನಾದ್ರೂ ಮೀಟ್ ಮಾಡಂಗಿದ್ರೆ ಇಲ್ಲಿ ಬಂದು ನಿಂತ್ಕೊಂಬಿಡಿ, ಗೇಟ್ ತಾವ ಇನ್ನು ಮೀಟ್ ಆಗ್ಬೋದು.
ಇಂಟರ್ನ್ಯಾಷನಲ್ ಡೇ ಆಫ್ ಯೋಗ
ಸೊ ನಮ್ಮ ಕಾಲೇಜ್ ವಾಣಿ ಅಂತ ಆ ಕಡೆ ಐತೆ.
ಆ ಕಡೆ ಐತೆ ಅದು. ಅದು ಇದು ಮಾಡಿ ಫಾರೆಸ್ಟ್ ಗೇಟಲ್ಲೆಲ್ಲ ಹೋಗೋದು.
ಹೌದೌದು. ಇವಾಗ ಹೋಯ್ತಿದೀವಿ ಮನೆಗೆ, ಡುಮುಗ್ ಬಿಡಕ್ಕೆ. ಡುಮುಗ್ ಬಿಟ್ಬಿಟ್ಟು ಇವಾಗ ನನಗೆ ಬಿಡಕ್ಕೆ ಹೋಯ್ತಾನೆ ಉಲ್ಲಾಸು, ಆಮೇಲೆ ಅವ್ನ ಮನೆಗೆ ಹೋಯ್ತಾನೆ. ಸೊ ಫ್ರೆಂಡ್ಸ್, ನಾವು ವರ್ಕೌಟ್ ಎಲ್ಲ ಮುಗೀತು. ಇವತ್ತು ಲೆಗ್ ವರ್ಕೌಟ್ ಇತ್ತು. ಲೆಗ್ ಹೊಡ್ದು ಹೊಡ್ದು ನಮ್ಗೆ ಸಾಕಾಗೋಯ್ತೆ. ಇವಾಗ ಲೆಗ್ಗೆಲ್ಲ ಇವಿ ನೋತೈತೆ. ಇವಾಗ ಮನೆ ಹೋಗಿ ಮಲಿಕೋಬೇಕು ಅಷ್ಟೇ. ಸೊ ಫೈನಲಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ ಮುಗೀತು ಇಲ್ಲೇ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Thank you.
Thank you, bye.
Thank you, bye.